Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಾರ್ಗಶಿರ ಶುಕ್ರವಾರ ತುಂಬಾ ಅದ್ಭುತವಾಗಿರುತ್ತೆ, ಲಕ್ಷ್ಮಿಯ ವಾರ ಸ್ನೇಹಿತರೆ. ಈ ದಿನ ನಮಗೆ ಅಷ್ಟಮಿ ತಿಥಿ ಬಂದಿದೆ. ಅಷ್ಟಮಿ ಅಂತ ಹೇಳಿದ್ರೆ ನಮ್ಮ ಅಷ್ಟ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಅದ್ಭುತವಾದ ದಿನ ಶುಕ್ರವಾರ ಬಂದಿದೆ. ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ವಾರಾಹಿ ದೇವಿಗೆ ತುಂಬ ಇಷ್ಟವಾಗಿರುವಂಥ ಈ ದಿನವನ್ನು ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಬಳಸ್ಕೊಳ್ಳಿ, ತುಂಬ ಉತ್ತಮವಾಗಿರುತ್ತೆ. ಮಾರ್ಗಶಿರ ಮಾಸದಲ್ಲಿ ನಾವು ಯಾವಾಗಲೂ ಶ್ರೀಮನ್ನಾರಾಯಣನನ್ನು ಪೂಜಿಸುವಂಥ ಒಂದು ಮಾಸದಲ್ಲೇ ಶ್ರೇಷ್ಠವಾಗಿರುವಂಥದ್ದು. ಎಲ್ರಿಗೂ ಕೂಡ ಅನುಕೂಲ ಆಗೋದಿಲ್ಲ ಕೆಲವೊಂದು ಬಾರಿ. ಪ್ರತಿನಿತ್ಯ ನಾವು ಯಾವುದೇ ಪೂಜೆ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ, ಆದರೆ ನಾವು ಈ ರೀತಿ ಶಕ್ತಿ ಹೊಂದಿರುವಂಥ ದಿನಗಳನ್ನು ಮಿಸ್ ಮಾಡ್ಕೊಳ್ಳದೆ ಬಳಸ್ಕೊಳ್ಬೇಕಾಗುತ್ತೆ. ಅಷ್ಟಮಿ ಅಂದಾಗ ಕಾಲಭೈರವನಿಗೂ ಕೂಡ ಪೂಜಿಸುವಂಥ ದಿನ. ಎಲ್ಲರೂ ಕೂಡ ದೇವಸ್ಥಾನಗಳನ್ನು ಹುಡ್ಕೊಂಡು ಹೋಗೋದಕ್ಕಾಗೋದಿಲ್ಲ. ಕಾಲಭೈರವ ಅಂತ ಹೇಳಿದ್ರೆ ಕಾಲವನ್ನು ನಿರ್ಣಯ ಮಾಡುವಂಥ ಎಷ್ಟೋ ಕಠಿಣವಾದ ಸಮಸ್ಯೆಗಳು ಇದೆ ಅಂತ ಹೇಳಿದ್ರು ಕೂಡ ಶತ್ರುಗಳು ತುಂಬ ಸಮಸ್ಯೆ ಆಗಿಬಿಟ್ಟಿದ್ದಾರೆ ನಮ್ಮ ಜೀವನದಲ್ಲಿ ಅಂತ ಹೇಳ್ತೀವಿ. ಶತ್ರುಗಳು, ಹಿತಶತ್ರುಗಳು ಹೇಳೋದಕ್ಕಾಗೋದಿಲ್ಲ. ಈ ಥರ ಇದ್ದಾಗ ನೀವು ಕಾಲಭೈರವನ ದೇವಸ್ಥಾನದಲ್ಲೂ ಕೂಡ ಕೂಷ್ಮಾಂಡ ದೀಪವನ್ನು ಹಚ್ಚಬಹುದು ಸ್ನೇಹಿತರೆ. ಸಾಕಷ್ಟು ಜನಕ್ಕೆ ಈ ಪರಿಹಾರದಲ್ಲಿ ಒಳ್ಳೆ ರಿಸಲ್ಟು ಸಿಕ್ಕಿದೆ. ಯಾರು ನಂಬಿಕೆ ಇಟ್ಟು ಮಾಡ್ಕೊಳ್ತಾರೆ, ತುಂಬ ದೊಡ್ಡ ದೊಡ್ಡ ಸಮಸ್ಯೆಗಳಾಗಿರಬಹುದು. ಒಬ್ಬ ಮನುಷ್ಯನಿಗೆ ಅವ್ರದ್ದೇ ಆದಂಥ ಕಷ್ಟ, ನಷ್ಟ, ಬಾಧೆ ಅನ್ನೋದು ಇರುತ್ತೆ. ಅವುಗಳು ಅದು ಜಾಸ್ತಿನೇ ಅನಿಸುತ್ತೆ. ಅಂತಹವರು ಒಂದೇ ಒಂದು ಚಾನ್ಸು ಕೂಡ ತಗೊಳ್ಳದೆ ನೀವು ಕಾಲಭೈರವನ ದೇವಸ್ಥಾನದಲ್ಲಿ ಕೂಷ್ಮಾಂಡ ದೀಪವನ್ನು ಹಚ್ಚಿ ಒಂದು ಸಾರಿ ಬನ್ನಿ. ಆಗ ನೋಡಿ ಅದರ ರಿಸಲ್ಟ್ ಯಾವ ಥರ ಇರುತ್ತೆ ಅಂತಂದ್ಬಿಟ್ಟು. ಅಕಸ್ಮಾತ್ ನಿಮ್ಗೆ ಹೋಗೋದಕ್ಕಾಗಲಿಲ್ಲ ಅಂತ ಹೇಳಿದ್ರು ಕೂಡ ನಾಯಿಗಳು ಎಲ್ಲಾದರೂ ಸಿಕ್ಕಿದ್ರೆ ಅವುಗಳಿಗೆ ಬಿಸ್ಕೆಟು, ಹಾಲು, ಅನ್ನ ಏನು ನಿಮ್ಮ ಕೈಯಲ್ಲಿ ಇರುತ್ತೋ, ಏನು ಸಾಧ್ಯ ಆಗುತ್ತೋ ನಿಮ್ಮ ಶಕ್ತಿಯ ಅನುಸಾರ ನಾಯಿಗಳಿಗೆ ಕೊಡ್ತಾ ಬಂದಾಗ ನೀವು ಆ ಕಷ್ಟಗಳಿಂದ ಮುಕ್ತಿ ಹೊಂದಬಹುದು. ಮನೆಯ ಹೊಸ್ತಿಲತ್ರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಕಾಲಭೈರವ ಅಷ್ಟಮಿ ಅಂತ ಹೇಳಿದ್ರೆ ಎಷ್ಟೋ ಜನಕ್ಕೆ ಅದರ ಒಂದು ಆ ದಿನಗಳಲ್ಲಿ ಬರುವಂಥ ಶಕ್ತಿ ಏನಿರುತ್ತೆ ಗೊತ್ತಿರೋದಿಲ್ಲ. ನಾವು ಪ್ರತಿನಿತ್ಯ ಮಾಡ್ಕೊಂಡಿರ್ತೀವಿ, ರಿಸಲ್ಟ್ ಬರದೇ ಇದ್ದಾಗ ಈ ರೀತಿ ಒಳ್ಳೆ ದಿನಗಳನ್ನು ಕೂಡ ಮಿಸ್ ಮಾಡ್ಕೊಂಡು ಬಿಡ್ತೀವಿ. ಏನು ಮಾಡದೇ ಇದ್ದರೂ ಕೂಡ ತುಂಬ ಸುಲಭ ವಿಧಾನದಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ತುಂಬ ಜನ ಏನು ಹೇಳ್ಕೊಳ್ತಾರೆ ಅಂದರೆ, ನಮ್ಮ ಮನೆಯಲ್ಲಿ ಯಾಕೆ ನಮಗೆ ಈ ಥರ ಕಷ್ಟಗಳು ಬರ್ತಾಯಿದೆ, ತುಂಬ ಆ ಸಮಸ್ಯೆಯಿಂದ ನಮಗೆ ಹೊರಗಡೆ ಬರೋದಕ್ಕೆ ಕಷ್ಟ ಆಗ್ಬಿಡ್ತಾ ಇದೆ ಅಂತ ಅನಿಸುತ್ತೆ ಅಂತಹವರು. ಅದು ಶುಕ್ರವಾರನೇ ಬಂದಿರೋದ್ರಿಂದ ಹೊಸ್ತಿಲು ಪೂಜೆ, ಹೊಸ್ತಿಲನ್ನು ತೊಳೆದು ಅರಿಶಿಣ, ಕುಂಕುಮ, ರಂಗೋಲಿ ಈ ರೀತಿ ಪ್ರತಿಯೊಬ್ಬರು ಇಟ್ಟಿರ್ತಾರೆ. ನಾವು ನಿತ್ಯ ಹೊಸ್ತಿಲಿನ ಪೂಜೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಆದರೆ ತಪ್ಪದೆ ಈ ರೀತಿಯ ದಿನಗಳಲ್ಲಿ, ಶುಕ್ರವಾರದ ದಿನಗಳಲ್ಲಿ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನೀಟಾಗಿ ಅರಿಶಿಣ ಕುಂಕುಮ ಇಟ್ಟು ರಂಗೋಲಿ ಬರುವಂಥ ರಂಗೋಲಿಯನ್ನು ಹಾಕಿ ಖಾಲಿ ಬಿಡಬೇಡಿ. ಎಲ್ಲಿ ಯಾರ ಮನೆ ಹತ್ರ ಹೊಸ್ತಿಲು ಖಾಲಿಯಾಗಿರುತ್ತೋ ಆ ಜಾಗಕ್ಕೆ ಲಕ್ಷ್ಮೀದೇವಿ ಬರೋದಿಲ್ಲ ಸ್ನೇಹಿತರೆ. ಶ್ರೀ ಮಹಾವಿಷ್ಣು ಲಕ್ಷ್ಮೀದೇವಿ ಸಮೇತ ಬರಬೇಕು ಅಂದರೆ ಕೆಲವೊಂದು ಮನುಷ್ಯರು ನಾವು ಆ ಪರಿಹಾರಗಳನ್ನು ಮಾಡ್ಕೊಳ್ತಾ ಬಂದಾಗ ತಾಯಿ ನಮ್ಮ ಮನೆಗೆ ಸಂಪತ್ತನ್ನು ಹೊತ್ತು ತರ್ತಾಳೆ, ನಮ್ಮ ಮನೆಯಲ್ಲಿ ದರಿದ್ರ ದೂರ ಆಗುತ್ತೆ. ಎಷ್ಟೋ ಜನ ಹೆಣ್ಮಕ್ಳಿಗೆ ಕಷ್ಟ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಕಣ್ಣೀರಾಗ್ತಾ ಇರ್ತಾರೆ, ಒಳಗೊಳಗೆ ತುಂಬ ನೋವು ಪಡ್ತಾ ಇರ್ತಾರೆ. ಅಂತಹವ್ರಿಗೂ ಕೂಡ ಬಹಳ ಒಳ್ಳೆಯದಾಗುವಂಥ ದಿನ ಇದು. ವಾರಾಹಿ ದೇವಿಗೆ ತುಂಬ ಇಷ್ಟಪಡುವಂಥ ಶಕ್ತಿದಾಯಕವಾದ ಅಷ್ಟಮಿಯ ದಿನ ಮನೆಯಲ್ಲಿ ಸ್ನೇಹಿತರೆ ನೀವು ದೀಪವನ್ನು ಹಚ್ಚಿ ತದನಂತರ ಹೊಸ್ತಿಲ ಹತ್ರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಹೊಸ್ತಿಲು ಅನ್ನುವಂಥದ್ದು ಯಾವಾಗಲೂ ಅಷ್ಟೇ, ನಮ್ಮ ಮನೆಯಲ್ಲಿ ನಾವು ಈ ರೀತಿಯ ಪರಿಹಾರಗಳನ್ನು ಮಾಡ್ಕೊಳ್ತಾ ಬಂದಾಗ ಆ ಕೆಟ್ಟದ್ದು ಅನ್ನೋದೇನಿರುತ್ತೆ ನೋಡಿ, ಅದು ಯಾವುದು ಕೂಡ ನಮ್ಮ ಮನೆ ಒಳಗಡೆ ಪ್ರವೇಶ ಆಗೋದಕ್ಕೆ ಬಿಡೋದಿಲ್ಲ. ಯಾಕಂದರೆ ಅಲ್ಲೊಂದು ಶಕ್ತಿ ತುಂಬಿಕೊಂಡಿರುತ್ತೆ. ನಾವು ಮಾಡುವಂಥ ಪರಿಹಾರಗಳಲ್ಲಿ ಆ ಶಕ್ತಿ ಅನ್ನೋದು ಇರೋದ್ರಿಂದ ನೆಗೆಟಿವ್ ಅನ್ನೋದು ಬರದೇ ಇರುವಂತೆ ಕಾಪಾಡುತ್ತೆ. ಇನ್ನು ಮನೆಯಲ್ಲಿ ಇರುವಂಥ ಕಷ್ಟ ಅಥವಾ ನಿಮಗೆ ಏನೋ ಪದೇ ಪದೇ ಆರೋಗ್ಯ ಸಮಸ್ಯೆಗಳು ಇದು ಕಾಡ್ತಾ ಇದ್ದರೆ ತಪ್ಪದೆ ಮನೆಯಲ್ಲಿರುವಂಥ ಎಲ್ಲ ರೀತಿಯ ಕಷ್ಟಗಳನ್ನು ಕೂಡ ಅಬ್ಸರ್ವ್ ಮಾಡುತ್ತೆ. ನಮ್ಮ ಮನೆಯಲ್ಲಿ ತುಂಬ ನಷ್ಟ ಆಗ್ತಾ ಇದೆ, ದುಡಿತಾ ಇರುವಂಥವರು ಪದೇ ಪದೇ ಸಾಲಕ್ಕೆ ಗುರಿಯಾಗ್ತಾ ಇದ್ದಾರೆ, ಒಂದೊಂದು ರೂಪಾಯಿಗೂ ಕೂಡ ನಾವು ಕಷ್ಟಪಡುವಂಥ ಪರಿಸ್ಥಿತಿ ಬಂದುಬಿಟ್ಟಿದೆ. ಅಂತಹವರು ಯೋಚನೆ ಮಾಡ್ದೇ ಒಂದು ಮಣ್ಣಿನ ದೀಪ ತಗೊಳ್ಳಿ, ನೀವು ಕಾಳು ಮೆಣಸನ್ನು ಒಂದಷ್ಟು ಹಾಕ್ಕೊಳ್ಳಿ, ಲವಂಗಗಳು ಒಂದು 2-3 ಹಾಕ್ಕೊಳ್ಳಿ, ಪಚ್ಚ ಕರ್ಪೂರವನ್ನು ಇದ್ದರೆ ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲಾಂದರೆ ಸಾಧಾರಣವಾದಂಥ ಕರ್ಪೂರ, ಏಲಕ್ಕಿ ಇವುಗಳನ್ನೆಲ್ಲ ಕೌಂಟ್ ಮಾಡಬೇಕು ಅಂತೇನೂ ಇಲ್ಲ. ನಿಮ್ಮ ಕೈಯಲ್ಲಿ ನಿಮ್ಮ ಮನೆಯಲ್ಲಿ ಎಷ್ಟು ಇರುತ್ತೋ ಅಷ್ಟನ್ನು ಹಾಕ್ಕೊಳ್ಳಿ. ಸ್ವಲ್ಪ ನೀವು ಇದಕ್ಕೆ ಎಳ್ಳು ಅಥವಾ ಸಾಸಿವೆ ಕಪ್ಪದ್ದು ಹಾಕ್ಕೊಳ್ಳಿ. ನೋಡಿ, ಇದೆಲ್ಲ ವಸ್ತುಗಳು ಕೂಡ ನಮ್ಮ ಒಂದು ಆರ್ಥಿಕ ಸಮಸ್ಯೆಗಳನ್ನು ಬಗೆಹರಿಸುವಂಥ ಶಕ್ತಿ ತುಂಬಿಕೊಂಡಿರೋದ್ರಿಂದ ಇವುಗಳನ್ನು ಹಾಕಿ ಉರಿಸಿ. ಅಷ್ಟೊತ್ತು ಬಾಗಿಲು ತೆಗೆದಿರಿ, ನಿಮ್ಮ ಮನೆ ಹತ್ರ ಓಪನ್ ಮಾಡಿಟ್ಟು ಇದನ್ನು ಉರಿಸ್ಬೇಕು. ಚೆನ್ನಾಗಿ ಉರಿಸುವಾಗ ಅದರಲ್ಲಿ ಬರುವಂಥ ಆ ಸುಗಂಧ ಭರಿತವಾದಂಥ ಆ ಘಮ ಏನು ಇರುತ್ತೆ ಅದು ಎಲ್ಲವೂ ಕೂಡ ನಿಮ್ಮ ಮನೆಯ ಸುತ್ತಮುತ್ತ ಹಾಗೂ ನಿಮ್ಮ ಮನೆ ಒಳಗಡೆ ಸ್ಪ್ರೆಡ್ ಆಗುತ್ತೆ, ತುಂಬಿಕೊಳ್ಳುತ್ತೆ. ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ಅದು ಹೇಳ್ಕೊಳ್ಳುವಂಥ ಕೆಲಸ ಪ್ರಾರಂಭ ಮಾಡುತ್ತೆ. ಅಂಥ ಸಮಯದಲ್ಲಿ ಬಾಗಿಲು ಯಾವುದೇ ಕಾರಣಕ್ಕೂ ಮುಚ್ಚೋದಕ್ಕೆ ಹೋಗಬೇಡಿ. ಈ ರೀತಿ ಹಚ್ಬಿಟ್ಟು ನಿಮ್ಮ ಪಾಡಿಗೆ ನೀವು ಕೇಳ್ಕೊಳ್ಳಿ ನೋಡಿ. ಆಗ ನಿಮ್ಮ ಮನೆಯಲ್ಲಿ ಎಷ್ಟು ಸಂತೋಷ ಅನ್ನೋದು ತುಂಬಿರುತ್ತೆ, ಎಷ್ಟು ನೆಮ್ಮದಿ ಅನ್ನೋದು ತುಂಬಿರುತ್ತೆ. ಇದನ್ನು ಮಾರನೇ ದಿನ ತೆಗೆದುಬಿಟ್ಟು ಎಲ್ಲಾದರೂ ದೂರ ಹಾಕಿದ್ರೆ ಆಯಿತು. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯ.